ಅಮರ ವಾಹಿನಿ ಬೆಳಗಾವಿಯವರು ಆಯೋಜಿಸಿರುವ ವಿವೇಕಾನಂದವರ ಜನ್ಮದಿನದಂದು ಆಯೋಜಿಸಿರುವ ಕವನ ವಾಚನ. ನನ್ನ ಹೆಸರು ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ರಾಜೂರಿಂದ ಅಕ್ಕಮಹಾದೇವಿ ಅಂಗಡಿ. ನನ್ನ ಕವನ ಶೀರ್ಷಿಕೆ ವಿವೇಕಾನಂದವರ ಬಗ್ಗೆ ಕವನ ವಾಚನ ಮಾಡುತ್ತೇನೆ. ವೀರ ಅಮರ ಸನ್ಯಾಸಿ ವಿವೇಕಾನಂದವರು, ವೀರ ಅಮರ ಸನ್ಯಾಸಿ ವಿವೇಕಾನಂದವರು, ಜ್ಞಾನ ಉಳ್ಳವರು ವಿವೇಕಾನಂದವರು, ಜ್ಞಾನವಂತರು ವಿವೇಕಾನಂದವರು. ಮುತ್ತಿನ ಮಾತು ಹೊಳಪಿನವರು, ಮುತ್ತಿನ ಮಾತು ಹೊಳಪಿನವರು, ನೆಲದೊಳು ಮಿನುಗುವ ತಾರೆಯವರು, ನೆಲದೊಳು ಮಿನುಗುವ ತಾರೆಯವರು. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಹಣವಂತರ ಜೊತೆ 100 ವರ್ಷ ಬದುಕೋಕ್ಕಿಂತ, ಹಣವಂತರ ಜೊತೆ 100 ವರ್ಷ ಬದುಕೋಕ್ಕಿಂತ ಹೃದಯವಂತರ ಜೊತೆ 3 ದಿನ ಬದುಕಿದರೆ ಜೀವನ ಸಾರ್ಥಕವಾಗುತ್ತದೆ. ಹೃದಯವಂತರ ಜೊತೆ 3 ದಿನ ಬದುಕಿದರೂ ಸಾರ್ಥಕ ಆಗುತ್ತದೆ. ಸತ್ಯಕ್ಕಾಗಿ ಯಾವುದನ್ನು ಬೇಕಾದರೂ ತ್ಯಾಗ ಮಾಡಿ, ಸತ್ಯಕ್ಕಾಗಿ ಯಾವುದನ್ನು ಬೇಕಾದರೂ ತ್ಯಾಗ ಮಾಡಿ, ಸತ್ಯವನ್ನು ತ್ಯಾಗ ಮಾಡಬೇಡಿ, ಸತ್ಯವನ್ನು ಯಾವುದಕ್ಕೂ ತ್ಯಾಗ ಮಾಡಬೇಡಿ.